ಜಿಲ್ಲೆಯ ಪರಿಶಿಷ್ಟ ಪಂಗಡಗಳ ಮುನ್ನಡೆ ಸಮಾವೇಶದ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಸ್ ಟಿ ಮೋರ್ಚಾದ ಅಧ್ಯಕ್ಷರಾದಂಥ ಬಂಗಾರು ಹನುಮಂತವರೇ, ಸಿದ್ದರಾಜಣ್ಣವರೇ, ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಧ್ಯಕ್ಷಗಳಾದಂಥ ಸಹೋದರ ಬಾಲರಾಜ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಇಷ್ಟೊತ್ತು ನಾವೆಲ್ಲ ಪರಿಶಿಷ್ಟ ವರ್ಗಗಳ ಮುನ್ನಡೆ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಹೇಗೆ ನಡೆದಿದೆ ಅನ್ನೋದನ್ನ ನಮ್ಮ ಕಣ್ಣಿಗೆ ಕಟ್ಟದ ಹಾಗೆ ವಾದಿರಾಜ್ ಅವರು ನಮಗೆ ತಿಳಿಸಿದ್ದಾರೆ. ಇದಕ್ಕಿಂತ ಹೆಚ್ಚು ಏನು ಮಾತಾಡೋ ಅಗತ್ಯ ಇಲ್ಲ. ಸೊ ಈಗ ನಾವು ಮಾಡಬೇಕಾಗಿರೋ ಕೆಲಸ ಏನು ಅಂತಂದ್ರೆ, ಯುದ್ಧ ಭೂಮಿನಲ್ಲಿ ನಿಂತಿದ್ದೀವಿ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯ ಗೆಲುವು ಸೋಲು, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದಂತಹ ಬಾಲರಾಜ್ ಅವರ ಗೆಲುವು ಸೋಲು ಯಾರ ಮೇಲೆ ನಿಂತಿದೆ ಅಂದ್ರೆ ನಾಯಕ ಸಮಾಜದ ಮೇಲೆ ನಿಂತಿದೆ. ನೀವೆಲ್ಲರೂ ಒಗ್ಗಟ್ಟಾಗಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಎಸ್ ಬಾಲರಾಜ್ ಅವರಿಗೆ ಮತ ಚಲಾಯಿಸುವ ರೀತಿ ಮಾಡಿದ್ರೆ ಬಾಲರಾಜು ಗೆಲ್ತಾರೆ. ಮೈಸೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯದುವೀರವರು, ಅವರ ಸೋಲು ಗೆಲುವು ನಿಂತಿರೋದು ಯಾರ ಮೇಲೆ ಅಂದ್ರೆ ನಾಯಕ ಸಮಾಜದವ್ರ ಮೇಲೆ. ನಾನು ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಬಂಧುಗಳೇ, ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ನಿರ್ಣಾಯಕ ಮತದಾರರಿರ್ತಕ್ಕಂಥದ್ದು ನಾಯಕ ಸಮಾಜದವರು. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಎರಡೂವರೆ ಲಕ್ಷ ಮತದಾರರಿದ್ದಾರೆ. ನಿರ್ಣಾಯಕ ಅಲ್ವೇ ಇವರು? ನೀವು ತೀರ್ಮಾನ ಮಾಡಿ. ಮೈಸೂರು ಲೋಕಸಭಾ ಕ್ಷೇತ್ರದಲ್ಲೂ ಅಷ್ಟೇ ಪ್ರಮಾಣದಲ್ಲಿದ್ದಾರೆ. ಎರಡು ಲಕ್ಷಕ್ಕೂ ಮೀರಿ ಮತದಾರರಿದ್ದಾರೆ ನಾಯಕ ಸಮಾಜದವರು. ನೀವು ಮನಸ್ಸು ಮಾಡಿದ್ರೆ ಎರಡು ಎಂಪಿಗಳನ್ನ ಜಯಿಸುವಂತ ಸಾಮರ್ಥ್ಯ ನಿಮಗಿದೆ. ನೀವು ಮನಸ್ಸು ಮಾಡಬೇಕು ಅಂತ ನಾನು ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಯ ಕೊನೆಯ ಭಾಷಣದಲ್ಲಿ ಮಾತಾಡ್ತಾ ಒಂದು ಮಾತು ಹೇಳ್ತಾರೆ, ಇಡೀ ದೇಶಕ್ಕೆ ನಾವೇನು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಅದು ಆನ್ ರೆಕಾರ್ಡ್ ದಾಖಲೆಯಲ್ಲಿದೆ. ಈ ದೇಶಕ್ಕೆ ರಾಮಾಯಣ ಬೇಕಾಗಿತ್ತು, ಅದನ್ನ ಬರೆದುಕೊಡ್ಲಿಕ್ಕೆ ವಾಲ್ಮೀಕಿ ಬರಬೇಕಾಯ್ತು.
ಈ ದೇಶಕ್ಕೆ ಮಹಾಭಾರತ ಬೇಕಾಗಿತ್ತು, ಅದನ್ನ ಬರೆದುಕೊಳ್ಳಿಕ್ಕೆ ಮಹರ್ಷಿ ವ್ಯಾಸ ಅವರು ಬರಬೇಕಾಗಿತ್ತು. ಒಬ್ರು ವಾಲ್ಮೀಕಿ ಸಮಾಜದವರು, ಇನ್ನೊಬ್ರು ಬೆಸ್ತ ಸಮಾಜದವರು. ಇದೆರಡು ಸೋದರ ಸಮುದಾಯಗಳು. ಇವರಿಬ್ಬರ ಸಾಧನೆಯನ್ನ ಬಿಟ್ಟರೆ ಭಾರತದ ಜನಜೀವನ, ಸಾಮಾಜಿಕ, ಆರ್ಥಿಕ, ರಾಜಕೀಯ, ಆಧ್ಯಾತ್ಮಿಕ ಬದುಕನ್ನ ಹೇಳುವಂತಹ ಇನ್ನೊಂದು ಗ್ರಂಥ ಯಾವುದಿದೆ ಹೇಳ್ಬೋದು ನನಗೆ? ಯಾರಾದ್ರೂ ಸರಿ ಸಂಶೋಧನೆ ಮಾಡಿ ಹೇಳಿ. ಅರ್ಥ ಆಗ್ತಾ ಇದೆ ನಾನು ಮಾತಾಡಿದ್ದು? ಈ ಭಾರತದ ಪರಂಪರೆಯನ್ನ, ಸಾಮಾಜಿಕ ಪರಂಪರೆ, ಆರ್ಥಿಕ ಪರಂಪರೆ, ರಾಜಕೀಯ ಪರಂಪರೆ, ಆಧ್ಯಾತ್ಮಿಕ ಪರಂಪರೆಯನ್ನ ಹೇಳ್ತಕ್ಕಂಥ ಈ ಎರಡು ಗ್ರಂಥಗಳನ್ನ ರಚನೆ ಮಾಡಿದವರು ನಮ್ಮ ಸಮುದಾಯದವರು. ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಈಗ ಭಾರತಕ್ಕೆ ಒಂದು ಸಂವಿಧಾನ ಬೇಕಾಗಿದೆ, ಆಧುನಿಕ ಭಾರತಕ್ಕೆ, ಅದನ್ನ ಬರ್ಕೊಡ್ಲಿಕ್ಕೆ ನಾನು ಬಂದಿದ್ದೀನಿ. ಅಂದ್ರೆ ಭಾರತದ ಒಟ್ಟಾರೆ ಬೆಳವಣಿಗೆಗೆ ಅಡಿಪಾಯ ಹಾಕಿರ್ತಕ್ಕಂಥದ್ದು ಎಸ್ ಸಿಗಳು ಎಸ್ ಟಿಗಳು ಅಂತ ಮರಿಬೇಡಿ. ಆ ಅಡಿಪಾಯದ ಮೇಲೆ ಉಳಿದ ಎಲ್ಲ ಸಮುದಾಯಗಳನ್ನ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅತ್ಯಂತ ಹಿಂದುಳಿದ ವರ್ಗಕ್ಕೆ ಸೇರಿದವರು. ಅವರನ್ನ ಮೂರನೇ ಬಾರಿಗೆ, ಎರಡು ಬಾರಿ ಗೆಲ್ಲಿಸಿರೋರು ವಾಲ್ಮೀಕಿ ಸಮಾಜದವರೇ. ಅದನ್ನೇ ದಾಖಲೆ ಸಮೇತ ಹೇಳಿದ್ದಾರೆ. ಶೇಕಡ ಐವತ್ನಾಲ್ಕು ಪರ್ಸೆಂಟ್ ಮತದಾನ ಮಾಡಿರೋದು ಯಾರು ಅಂತಂದ್ರೆ ನರೇಂದ್ರ ಮೋದಿಜಿಯವರಿಗೆ, ಪರಿಶಿಷ್ಟ ವರ್ಗಗಳು ಇಡೀ ದೇಶದಾದ್ಯಂತ. ಈಗ ಮೂರನೇ ಬಾರಿ ಅವ್ರನ್ನ ಗೆಲ್ಲಿಸೋ ತಾಕತ್ತಿರೋದು ಯಾರಿಗೆ? ಯಾರಿಗೆ? ನಮಗೆ. ಸೊ ಮೂರನೇ ಬಾರಿ ಆ ಕೆಲಸ ಮಾಡಬೇಕು. ಈ ಕೆಲಸ ಮಾಡುವಾಗ ಒಬ್ಬರಿಗೆ ಪನಿಷ್ಮೆಂಟ್ ಕೊಡ್ಲೇಬೇಕು. ತಪ್ಪು ಮಾಡಿದವ್ರಿಗೆ, ನಮ್ಮನ್ನ ದುರುಪಯೋಗ ಪಡಿಸ್ಕೊಂಡವ್ರಿಗೆ ಅವ್ರಿಗೆ ಪನಿಷ್ಮೆಂಟ್ ಕೊಡಬೇಕು ಬೇಡ. ಜೇನು ಕುರುಬ, ಕಾಡು ಕುರುಬ, ಗೊಂಡ ಹೆಸರಲ್ಲಿ ನಮಗ್ ಸಿಗ್ಬೇಕಾಗಿದ್ದಂತ ಹುದ್ದೆಗಳನ್ನ ಬೇರೆ ಸಮುದಾಯಕ್ಕೆ ದೊರಕಿಸ್ಕೊಟ್ರಲ್ಲ, ಓಟ್ ಹಾಕ್ತೀರೇನ್ರಿ ಇವ್ರಿಗೆ ನೀವು? ಅದೇ ಓಟ್ ಹಾಕ್ಬಿಡ್ತೀರಪ್ಪ.
ಈ ಸತಿ ಅವ್ರಿಗೆ ಪನಿಷ್ಮೆಂಟ್ ಕೊಡದೇ ಇದ್ರೆ ಅವ್ರ ಪ್ಲಾನ್ ಇದೆ. ಏನ್ ಪ್ಲಾನ್ ಅಂತಂದ್ರೆ, ಅವರ ಇಡೀ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತ ಒಂದು ಪ್ಲಾನ್ ಇದೆ. ಅದು ಸೇರಿದ್ರೆ ದೊಡ್ಡ ಮೀನು ಸಣ್ಣ ಮೀನುಗಳನ್ನೆಲ್ಲ ತಿಂದಾಕ್ಬಿಡ್ತದೆ. ಕ್ಯಾಟಗರಿ ಟೂ ಏನಲ್ಲಿದೆ ಅದು, ಅಲ್ಲಿರೋ ಕುಂಬಾರರು, ಅಗಸರು, ಸವಿತಾ ಸಮಾಜ, ಆಚಾರರು, ವಿಶ್ವಕರ್ಮ, ಈ ಸಣ್ಣ ಮೀನುಗಳನ್ನೆಲ್ಲ ತಿಂದಾಯ್ತು. ಈಗ ನಮ್ಮ ಪಟ್ಟಿಗೆ ಬರ್ತಾವ್ರೆ ತಿನ್ನಕ್ಕೆ. ಬಿಟ್ಬಿಡ್ತೀರಾ? ಹಲೋ, ಬಿಟ್ಬಿಡ್ತೀರಾ? ಆ ಕಾರಣಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಗಳು ಎರಡೂ ಕಡೆ ಯಾರಾದ್ರೂ ನಿಂತ್ಕೊಳ್ಳಿ ಅವರು. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಇಬ್ರು ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಸೋಲಿಸುವ ಶಕ್ತಿ ಯಾರಿಗಿದೆ ಅಂದ್ರೆ ನಿಮಗಿದೆ. ಅದನ್ನ ತೋರ್ಪಡಿಸಬೇಕು. ಇದು ಒಂದನೇದು. ನಮ್ಮ ಹಕ್ಕುಗಳು, ಸಂವಿಧಾನಬದ್ಧವಾದಂತ ನಮ್ಮ ಹಕ್ಕುಗಳನ್ನ ದೋಚ್ಕೊಳ್ಳಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಕೊಡಬಾರ್ದು. ಎರಡನೇದು, ನಮ್ಮ ಸಮುದಾಯಕ್ಕೆ ಮೀಸಲಾಗಿಟ್ಟಿರ್ತಕ್ಕಂಥ ಹಣನ ಗ್ಯಾರಂಟಿಗಳಿಗೆ ಬಳಸ್ಕೋಬೋದಾ? ಕಳೆದ ಸಾಲಿನಲ್ಲಿ ಅಂದ್ರೆ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ತ ನಾಲ್ಕು ಕೋಟಿ ಹಣನ ಗ್ಯಾರಂಟಿಗಳಿಗೆ ಬಳಸ್ಕೊಂಡಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನ ತಕೊಂಡು ನಮ್ಮನ್ನೆಲ್ಲ ಮಂಕುಬೂದಿ ಎರಚಿ ಓಟ್ ತಗೊಂಡ್ರಲ್ಲ, ಆವಾಗ S C P T S P ಹಣ ಬಳಸ್ತೀವಿ ಅಂತ ಹೇಳಿದ್ರ? ಗೆದ್ದು ಅಧಿಕಾರಕ್ಕೆ ಬಂದ ತಕ್ಷಣ ಹಣಕಾಸನ್ನ ಹೊಂದಿಸ್ಕೊಳಕ್ ಆಗ್ಲಿಲ್ಲ. ಉಳಿದಿದ್ದು ಯಾವುದು ಅಂದ್ರೆ ನಮ್ಮ ರಿಸರ್ವ್ ಫಂಡ್ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿನ ತಿಂದು ನೀರು ಕುಡಿದ್ಬಿಟ್ರಪ್ಪ. ನಾವ್ಯಾರಾದ್ರೂ ಮಾತಾಡಿದ್ವಾ? ಪ್ರತಿಭಟನೆ ಮಾಡಿದ್ವಾ? ಇದನ್ನೇ ಬಿಜೆಪಿ ಅವ್ರು ಮಾಡಿದ್ರೆ ಬೀದಿ ಬೀದಿಲಿ ಹರಾಜು ಹಾಕ್ತಿರ್ಲಿಲ್ವಾ? ಇವ್ರನ್ನ ಯಾಕೆ ಹರಾಜು ಹಾಕ್ಲಿಲ್ಲ? ಯಾಕೆ ಸುಮ್ಮನಿದ್ವಿ ನಾವು? ಬಹುಶಃ ನೀವು ಸುಮ್ಮನಿದ್ದಿದ್ದು ಯಾಕೆ ಅಂದ್ರೆ ಎಲೆಕ್ಷನ್ ಬರಲಿ ಸುಮ್ಮನಿರೋಣ, ಇವ್ರಿಗೊಂದು ಗತಿ ಕಾಣಿಸ್ತೀವಿ ಅಂತ ನಿರ್ಧಾರ ಮಾಡ್ಕೊಂಡಿದ್ರೇನೋ ಅಂತ ಅನ್ಕೋತೀನಿ ನಾನು. ಏನ್ ಶಿವಕುಮಾರ್, ಅದನ್ನ ಪ್ರೂವ್ ಮಾಡಿ ತೋರಿಸಿ. ಈಗ ಗಂಡುಗಲಿ ಕುಮಾರ ರಾಮನ ವಂಶಸ್ಥರ ರಕ್ತ ನಮ್ಮ ಒಳಗಡೆ ಇದ್ರೆ ಈ ಎರಡು ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಸೋಲಿಸಬೇಕು.
ಈ ಕೆಲಸ ನಾವು ಮಾಡಬೇಕು. ಈ ವರ್ಷ ದುರುಪಯೋಗ ಆಗ್ತಾ ಇರೋದು ಎಷ್ಟು ಗೊತ್ತಾ? ಹದಿನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆಂಟು ಕೋಟಿ. ನಮ್ಮ ಮಕ್ಕಳಿಗೆ ಹಾಸ್ಟೆಲ್ ಬಿಲ್ಡಿಂಗ್ ಕಟ್ಟಲಿಕ್ಕೆ, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ಗೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮೂಲಕ ಭೂಮಿ ಖರೀದಿ ಮಾಡಿಕೊಡ್ಲಿಕ್ಕೆ, ಬೋರ್ವೆಲ್ ತೆಗಿಲಿಕ್ಕೆ, ನಮ್ಮ ಯುವಕ ಯುವತಿಯರಿಗೆ ಉದ್ಯೋಗ ಕೊಡ್ಲಿಕ್ಕೆ ಮೀಸಲಿಟ್ಟಿದ್ದಂತ ಹಣವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸನ್ಮಾನ್ಯ ಮಹದೇವಪ್ಪನವರು ಸೇರ್ಕೊಂಡು ಗ್ಯಾರಂಟಿಗಳಿಗೆ ಡೈವರ್ಟ್ ಮಾಡಿದಾರಲ್ಲ, ಇವ್ರನ್ನ ಸೋಲಿಸ್ಬೇಕಾ ಬೇಡವಾ? ಸೋಲಿಸ್ಬೇಕಾ ಬೇಡವಾ? ಇದ್ಯಾಕಪ್ಪ ಮುಗುಮಾಗಿದ್ದಾರೆ, ಏನಪ್ಪ ಮಾಡೋದು ಅಂತ ಅನ್ನಿಸ್ತಾ ಇದೆಯಾ? ಸೋಲಿಸ್ಬೇಕಲ್ವಾ? ತಪ್ಪು ಮಾಡಿರೋರಿಗೆ ಪನಿಷ್ಮೆಂಟ್ ಆಗಬೇಕು. ಆ ಪನಿಷ್ಮೆಂಟ್ ಯಾವುದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಸೋಲಿಸಿ ಬಿಜೆಪಿಯ ಇಬ್ಬರು ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು. ಈ ಸಂಕಲ್ಪವನ್ನ ಮಾಡಿದ್ರೆ, ಈ ನಿರ್ಧಾರವನ್ನ ಮಾಡಿದ್ರೆ ನನಗನ್ಸುತ್ತೆ ಮಹರ್ಷಿ ವಾಲ್ಮೀಕಿ, ವ್ಯಾಸ ಮಹರ್ಷಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ತೀರ್ಮಾನ ಮಾಡಿ. ನಮಸ್ಕಾರ.